2 ಕೋಟಿ ವೆಚ್ಚದಲ್ಲಿ ಗುಂಡ್ಲುಪೇಟೆ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಹೆಚ್ಚುವರಿ ಕಟ್ಟಡ ನಿರ್ಮಾಣಕ್ಕೆ ಶಾಸಕ ಗಣೇಶ್ ಪ್ರಸಾದ್ ಗುದ್ದಲಿ ಪೂಜೆ ನೆರವೇರಿಸಿದರು. ನಂತರ ಮಾತನಾಡಿ, ಕಾಲೇಜಿಗೆ ಶುದ್ಧ ಕುಡಿಯುವ ನೀರಿನ ಘಟಕ ತೆರೆಯಲು ಅನುದಾನ ನೀಡಲಾಗುವುದು. ವಿಶೇಷ ಅನುದಾನದಲ್ಲಿ ಕಾಂಪೌಂಡ್ ನಿರ್ಮಾಣ ಮಾಡಲು ಮುಂದಿನ ದಿನಗಳಲ್ಲಿ ಅನುದಾನ ನೀಡುವುದಾಗಿ ಭರವಸೆ ನೀಡಿದರು. ವಿದ್ಯಾರ್ಥಿಗಳು ಹೆಚ್ಚು ಅಂಕ ಪಡೆದು ಉತ್ತೀರ್ಣರಾಗಿ ಶಿಕ್ಷಕರಿಗೆ, ಶಾಲೆಗೆ ಕೀರ್ತಿ ತರಬೇಕು. ಜೊತೆಗೆ ಕ್ರೀಡೆ, ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ ಭಾಗಿಯಾಗುವಂತೆ ಸಲಹೆ ನೀಡಿದರು. ಈ ಸಂದರ್ಭದಲ್ಲಿ ಪ್ರಾಂಶುಪಾಲರಾದ ರಮೇಶ್, ಚಾಮುಲ್ ನಿರ್ದೇಶಕ ನಂಜುಂಡ ಪ್ರಸಾದ್, ಪುರಸಭೆ ಸದಸ್ಯರು ಸೇರಿದಂತೆ ಮತ್ತಿತರರಿದ್ದರು.
ಈ ಭಾಗದಲ್ಲಿ ಬಹುಶಃ ಈ ಡಿಗ್ರಿ ಕಾಲೇಜು ಭಾರಿ ವಿಶಾಲವಾಗಿ, ಭಾರಿ ಕ್ಲೀನ್ ಆಗಿ ಮೇಂಟೈನ್ ಮಾಡಿದ್ದಾರೆ ಅಂದ್ರೆ ತಪ್ಪಾಗಲ್ಲ. ಯಾಕಂದ್ರೆ ಈಗ ಬಂದಾಗ ಮಾತಾಡ್ತಾ ಹೇಳ್ದಂಗೆನೆ 1200ಕ್ಕೂ ಹೆಚ್ಚು ವಿದ್ಯಾರ್ಥಿಗಳಿದ್ರು. ನಾನಾ ಕಾರಣಗಳಿಂದ ಒಂದು 300 ವಿದ್ಯಾರ್ಥಿಗೆ ಕಮ್ಮಿ ಆಗಿದ್ದಾರೆ ಅಂತ ಹೇಳಿದರೆ, ಅದಕ್ಕೆ ಸಮಸ್ಯೆಗಳನ್ನ ಮಾನ್ಯ ಪ್ರಿನ್ಸಿಪಾಲ್ರು ಮತ್ತು ಅಧ್ಯಕ್ಷರು ಹೇಳಿದ್ದಾರೆ. ಖಂಡಿತವಾಗ್ಲೂ ಅದನ್ನ ಬಗೆಹರಿಸೋ ನಿಟ್ಟಿನಲ್ಲಿ ಕೆಲಸ ಮಾಡ್ತೀವಿ. ಯಾಕಂದ್ರೆ ಒಂದು ಬಸ್ಸಿನ ಸಮಸ್ಯೆ ಇದೆ ಅಂತ ಹೇಳಿದ್ರಿ. ಅದನ್ನ ಈಗಾಗಲೇ DCಗೆ ಇಲ್ಲಿಂದಾನೇ ಮಾತಾಡಿದ್ದೀನಿ. ನಮ್ಮ KSRTC DCಗೆ ಅದನ್ನ ಏನ್ ಬೋರ್ಡ್ ಇದೆ, ಬೋರ್ಡ್ ಹಾಕಿ ಅವರಿಗೆ ಇಲ್ಲಿ ರಿಕ್ವೆಸ್ಟ್ ಸ್ಟಾಪ್ಗೆ ಕೊಡ್ಲೇಬೇಕು, ಜೊತೆಗೆ ಅಶ್ವಮೇಧನ ನಿಲ್ಲಿಸ್ಬೇಕು ಅಂತ ಅವ್ರಿಗೆ ಸೂಚಿಸಿದೀನಿ. ಸೊ ಖಂಡಿತವಾಗ್ಲೂ ಮಾಡ್ತಾರೆ. ಅದೇನೋ ಸರಿ ಹೋಗ್ತಾರೆ, ಇನ್ನೊಂದ್ಸರಿ ನನಗೆ ಮಾಹಿತಿ ಕೊಟ್ಟರೆ ಖಂಡಿತವಾಗ್ಲೂ ಅದನ್ನ ಸರಿ ಮಾಡಿಸುವಂತ ಕೆಲಸ ಮಾಡ್ತೀನಿ ಅಂತ. ಒಂದು ಕುಡಿಯೋ ನೀರಿನ ವ್ಯವಸ್ಥೆ ಮಾಡ್ಕೊಡಿ ಅಂತ ಹೇಳಿದ್ದಾರೆ. ಅದಕ್ಕೆ ತಗೊಳ್ಳುವಂತ ವೆಚ್ಚ 2.5 ಲಕ್ಷ ಅಂತ ಹೇಳಿದ್ದಾರೆ. ಅದನ್ನ ನನಗೆ ಎಸ್ಟಿಮೇಟ್ ಕೊಟ್ರೆ ನಾನು ನನ್ನ ಅನುದಾನಗಳಲ್ಲಿ ಹಾಕ್ಸ್ಕೊಳ್ಳುವಂತ ಕೆಲಸ ಮಾಡ್ತೀನಿ ಅಂತ ಹೇಳ್ತಾ, ಜೊತೆಗೆ ಇವತ್ತೇನು ಇಲ್ಲಿ ನಮ್ಮ ಕಾಲೇಜಿನಲ್ಲಿ 1 ಕೋಟಿ 2 ಕೋಟಿಗೆ, 2 ಕೋಟಿ ಪ್ಲಸ್ ಅದರಲ್ಲಿ GST ಎಲ್ಲ ಮೈನಸ್ ಆಗ್ತದೆ. ಸೊ ಆ 2 ಕೋಟಿಯಲ್ಲಿ 7 ಕ್ಲಾಸ್ ರೂಮು, ಒಂದು ಲ್ಯಾಬ್ರೇಟರಿ ಮತ್ತು ಒಂದು ಟಾಯ್ಲೆಟಿನ ವ್ಯವಸ್ಥೆನ ಮಾಡಲಿಕ್ಕೆ ಇದು ಟೆಂಡರ್ ಆಗಿದೆ. ಸೊ ಖಂಡಿತವಾಗ್ಲೂ ಇದರಿಂದ ನಮ್ಮ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗ್ತಾ ಇದೆ ಅಂತ ಭಾವಿಸಿದ್ದೀನಿ. ಯಾಕಂದ್ರೆ ಸ್ಪೇಷಿಯಸ್ ಆಗಿದ್ದಷ್ಟು, ಬೆಳಕು ಗಾಳಿ ಚೆನ್ನಾಗಿ ಬಂದಷ್ಟು ವಿದ್ಯಾರ್ಥಿಗಳಿಗೆ ಓದ್ಲಿಕ್ಕೆ ಅನುಕೂಲ ಆಗ್ತದೆ ಅನ್ನೋ ದೃಷ್ಟಿಯಿಂದ ಇದೊಂದು ಕೆಲಸನ ನಾನು ಶಾಸಕನಾಗಿ ಒಂದ್ ವರ್ಷ ಮೇಲೆ 6-7 ತಿಂಗಳಾಗಿದೆ. ಆದಷ್ಟು ಬೇಗ ಮಾಡ್ಬೇಕು ಅಂತ ಇದನ್ನ ಭಾರಿ ಪ್ರಯತ್ನ ಪಟ್ವಿ. ಕೊನೆಗೆ ಇದು ಇಷ್ಟು ದಿನ ಬೇಕಾಯ್ತು. ಸೊ ಆದ್ರೂ ಲೇಟ್ ಆದ್ರೂ ಪರವಾಗಿಲ್ಲ, ಒಳ್ಳೆ ಕಾರ್ಯ ಅಂತ ಹೇಳಿ ಇವತ್ತಿನ ಇಲ್ಲಿ ಗುದ್ಲಿ ಪೂಜೆ ಮಾಡಿದ್ವಿ. ಖಂಡಿತವಾಗ್ಲೂ ಆದಷ್ಟು ಬೇಗ ಅವರು ಮುಗಿಸ್ಕೊಳ್ಳೋಂಥ ಕೆಲಸ ಮಾಡ್ತಾರೆ ಅನ್ನೋ ವಿಶ್ವಾಸ ಇದೆ. ಸೊ ಅದಾದ ನಂತರ ಮತ್ತೊಮ್ಮೆ ಕ್ಲಾಸ್ ರೂಮ್ಗಳನ್ನ ಉಪಯೋಗಿಸೋ ಮುಖಾಂತರ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗಬೇಕು. ಒಂದಂತೂ ಸಮಸ್ಯೆ ಇದೆ, ನಾನು ನೋಡ್ದಂಗೆನೆ ಇವತ್ತು ಎರಡು ಮಹಡಿ ಹತ್ಬೇಕು, ಬಟ್ ಏನೋ ಮಾಡ್ಲಿಕ್ಕೆ ಆಗಲ್ಲ. ಕ್ಲಾಸ್ ರೂಮ್ಗಳಿರೋದ್ರಿಂದ ನಾವು ಉಪಯೋಗಿಸ್ಕೊಳ್ಳೋ ಉದ್ದೇಶದಿಂದ ಮಾಡ್ಲೇಬೇಕಾಗಿದೆ. ಯಾಕಂದ್ರೆ ಗೌರ್ಮೆಂಟ್ ಕಾಲೇಜ್ ಆಗಿರೋದ್ರಿಂದ ಇಲ್ಲಿ ಲಿಫ್ಟ್ ಪ್ರೊವೈಡ್ ಮಾಡ್ಲಿಕ್ಕೆ ಆಗಿಲ್ಲ. ಇಲ್ಲದೆ ಲಿಫ್ಟ್ ಪ್ರೊವೈಡ್ ಮಾಡೋಣ ಅಂತ ಭವಿಷ್ಯ ಪ್ರೈವೇಟ್ ಕಾಲೇಜ್ ಆಗಿದ್ರೆ. ಆದ್ರೂ ಮುಂದಿನ ದಿನಗಳಲ್ಲಿ ನೋಡೋಣ. ಯಾಕಂದ್ರೆ ನಾನೇ ಈಗ ಫಸ್ಟ್ ನಾವು ಅನ್ಕೊಂಡಿದ್ವಿ ಮೊದಲನೇ ಮಹಡಿ ಅಂತ, ಬಟ್ ಇದು ಎರಡನೇ ಮಹಡಿ ಇದೆ, ground plus first plus second. So ಹಂಗಾಗಿ ಖಂಡಿತವಾಗ್ಲೂ ಇದರ ಸದುಪಯೋಗನ ಪಡಿಸ್ಕೋಬೇಕು. ಜೊತೆಗೆ ಏನು ಗುಂಡ್ಲುಪೇಟೆಗೆ ಒಂದು ಒಳ್ಳೆಯ ಹೆಸರು ಏನಂದ್ರೆ ಡಿಗ್ರಿ ಕಾಲೇಜ್ ಗುಂಡ್ಲುಪೇಟೆದು ಭಾರಿ ಚೆನ್ನಾಗಿದೆ ಅಂತ ಅದನ್ನ ಮುಂದುವರ್ಸ್ಕೊಂಡು ಹೋಗ್ಲಿಕ್ಕೆ ಎಲ್ಲ ಶಿಕ್ಷಕರು ಕೂಡ ಸಹ ನಿಮ್ ಜೊತೆ ವಿದ್ಯಾರ್ಥಿಗಳಿಗೆ ಸಹಕಾರ ಕೊಡ್ತಿದ್ದಾರೆ. ದಯವಿಟ್ಟು ವಿದ್ಯಾರ್ಥಿಗಳು ಅದೇ ರೀತಿಯಲ್ಲಿ ಶಿಕ್ಷಕರ ಜೊತೆ ಹೊಂದ್ಕೊಂಡು, ಜೊತೆಗೆ ಅವರ ಪಾಠ ಅಂತ ಪಾಠನ ಅರ್ಥ ಮಾಡ್ಕೊಂಡು 100 out of 100% result ತೆಗೆದ್ರೆ ಖಂಡಿತವಾಗ್ಲೂ ಶಿಕ್ಷಕರಿಗೂ ಖುಷಿ ಆಗ್ತದೆ, ಕಾಲೇಜ್ ನಡೆಸ್ತಕ್ಕಂಥ ಕಾಲೇಜ್ ಕಮಿಟಿಯವ್ರಿಗೂ ಒಂದು ಹೆಮ್ಮೆ ಆಗ್ತದೆ. ಜೊತೆಗೆ ಎಲ್ಲಕ್ಕಿಂತ ಮುಖ್ಯವಾಗಿ ನಮ್ಮ ತಾಲೂಕಿನ ಕಾಲೇಜಿನಲ್ಲಿ ಇಷ್ಟು ಜನ ತೇರ್ಗಡೆ ಆದ್ರು, ಪಾಸ್ ಆದ್ರು ಅನ್ನೋದು ಭಾರಿ ಖುಷಿ ಕೊಡುವಂತ ವಿಚಾರ ಆಗ್ತದೆ. ಸೊ ಹಂಗಾಗಿ ನೀವೆಲ್ಲ ಹೆಚ್ಚಿನ ರೀತಿಯಲ್ಲಿ ಶಿಕ್ಷಣಕ್ಕೆ ಹೆಚ್ಚು ಕಾನ್ಸಂಟ್ರೇಟ್ ಮಾಡಿ ಎಕ್ಸಾಮ್ಗಳನ್ನ ಮಾಡಬೇಕು ಅಂತ ಕೇಳ್ಕೊತಾ, ಜೊತೆಗೆ ಅದ್ರ ಜೊತೆಗೆ ವಿದ್ಯಾರ್ಥಿಗಳಿಗೆ ಕ್ರೀಡೆನೂ ಅಷ್ಟೇ ಮುಖ್ಯ. ಹಂಗಾಗಿ ಕ್ರೀಡೆಗೂ ಹೆಚ್ಚಿನ ಒತ್ತು ಕೊಟ್ಟ ಮುಖಾಂತರ ಸಾಂಸ್ಕೃತಿಕ ಕಾರ್ಯಕ್ರಮಗಳಿಗೂ ಅದಕ್ಕೆ ಆದಂಥ ಬೆಲೆ ಇದೆ. ಯಾಕಂದ್ರೆ ಇವತ್ತು ಎಂಟರ್ಟೈನ್ಮೆಂಟ್ ಅನ್ನೋದು ಇಲ್ಲದೆ ಹೋದ್ರೆ ಜೀವನಕ್ಕೆ ಅರ್ಥ ಇರಲ್ಲ. ಸೊ ಹಂಗಾಗಿ ಎಲ್ಲ ರೀತಿಯಲ್ಲೂ ನೀವು ಪಾಲ್ಗೊಳ್ಳೋ ಮುಖಾಂತರ ಈ ಕಾಲೇಜಿಗೆ ಒಳ್ಳೆಯ ಹೆಸರು ತರಬೇಕು ಅಂತ ನಾನು ನಿಮ್ಮನ್ನು ಮನವಿ ಮಾಡ್ತಾ, ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಸೌಕರ್ಯಗಳನ್ನ ಮಾಡ್ಕೊಳ್ಳೋಂಥ ವ್ಯವಸ್ಥೆ ಮಾಡ್ತೀವಿ. ಈಗಾಗಲೇ ಒಂದು ಭಾರಿ ಡಿಮ್ಯಾಂಡ್ ಇದೆ, ಅದು ಕಾಂಪೌಂಡಿನ ವ್ಯವಸ್ಥೆ. ಅದು ಬಹುಶಃ ಕ್ಲಾಸ್ ರೂಮ್ಗಿಂತ ಕುಡಿಯೋ ನೀರು, ಬಹುಶಃ ಕ್ಲಾಸ್ ರೂಮ್ಗಿಂತ ಹೆಚ್ಚು ಅನುದಾನ ಬೇಕಾಗಿರೋದು ಕಾಂಪೌಂಡ್ ಮಾಡ್ಲಿಕ್ಕೆ ಅನ್ಸುತ್ತೆ. Because ಇದು ದೊಡ್ಡ ಜಾಗ ಆಗಿರೋದ್ರಿಂದ ಬಹುಶಃ ಒಂದು 4-5 ಕೋಟಿ ಹಾಕಿದ್ರು ಕಾಂಪೌಂಡ್ ಮುಗಿಯಂಗ್ ಕಾಣಿಸಲ್ಲ. 80 ಲಕ್ಷಕ್ಕೆ ಮಾಡಿದ್ರೆ ಅರ್ಧ ಬರ್ಬೋದು. ಇದು ಎಷ್ಟು ಎಕರೆ ಇದೆ ಟೋಟಲ್?
3.75 ಎಕರೆ.
3.75 ಎಕರೆಗೆ ಬಹುಶಃ ಸಾಲಲ್ಲ 80 ಲಕ್ಷ ಅನ್ಸುತ್ತೆ. ಮುಂದಿನ ದಿನಗಳಲ್ಲಿ ಅದಕ್ಕೆ ವಿಶೇಷ ಅನುದಾನ ತಂದು ಮಾಡೋಂಥ ಕೆಲಸ ಮಾಡ್ತೀವಿ ಅಂತ ಹೇಳ್ತಾ, ಖಂಡಿತವಾಗ್ಲೂ ವಿದ್ಯಾರ್ಥಿಗಳ ಸುರಕ್ಷಣೆ ಮತ್ತು ಅವರ ಒಂದು ರಕ್ಷಣೆಗೆ ಸರ್ ಯಾವಾಗಲೂ ನಮ್ಮ ಸರ್ಕಾರ ಬದ್ಧವಾಗಿರ್ತದೆ. ಜೊತೆಗೆ ಕಾಲೇಜ್ ಕೂಡ ಒಂದು ವಿಶಾಲವಾದ ಜಾಗದಿಂದ ಇಲ್ಲಿ ಹೆಚ್ಚಿನ ರೀತಿಯ ಭದ್ರತೆ ಬೇಕಾಗಿದೆ. ಖಂಡಿತವಾಗ್ಲೂ ಮುಂದಿನ ದಿನಗಳಲ್ಲಿ ಮಾಡೋಂಥ ಕೆಲಸ ಮಾಡ್ತೀನಿ ಅಂತ ಹೇಳ್ತಾ, ಈ ಒಂದು ಕಾರ್ಯಕ್ರಮದಲ್ಲಿ ನಂಗೆ ಇವತ್ತು ಇನ್ನೂ ಹೆಚ್ಚು ಕಾರ್ಯಕ್ರಮಗಳಿರೋದ್ರಿಂದ ನಾನು ಮೊದಲೇ ಮಾತಾಡಿ ಕೇಳುತ್ತಿದ್ದೀನಿ. ದಯವಿಟ್ಟು ಅದಕ್ಕೆ ಕ್ಷಮೆ ಇರಲಿ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.